ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು Dr.Aamruutha K, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯೆ, ಅನಂತ ಕ್ಲಿನಿಕ್, ಪೆರ್ಡೂರು. ಕೊರೋನಾದ ನಂತರದಿಂದ ಮಕ್ಕಳು ಮೊಬೈಲ್ ಫೋನ್ಸನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಪೇರೆಂಟ್ಸ್ ಕೂಡ ಮಕ್ಕಳನ್ನು ಸಮಾಧಾನ ಮಾಡಲಿಕ್ಕೆ ಮೊಬೈಲನ್ನು ಕೊಡ್ತಾ ಇದ್ದಾರೆ. ಹೇಗೆ ಅಂತೀರಾ? ಸೊ ಮಕ್ಕಳು ಊಟ ಮಾಡ್ತಾ ಇಲ್ಲ ಅಂತ ಹೇಳಿದರೆ ನೀವು ವಿಡಿಯೋ ಹಾಕಿ ಊಟ ಮಾಡಿಸುವಂಥದ್ದು. ಮಕ್ಕಳು ತುಂಬ ಹಠ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಯೂಟ್ಯೂಬಲ್ಲಿ ವಿಡಿಯೋ ಹಾಕಿ ಕೊಡೋದು ಅಥವಾ ಶಾರ್ಟ್ಸ್ ಅಥವಾ ರೀಲ್ಸ್ ಹಾಕಿ ತೋರಿಸುವಂಥದ್ದು. ಹಿಂದಿನ ಕಾಲದಲ್ಲಿ ಮಕ್ಕಳು ಊಟ ಮಾಡ್ತಾ ಇಲ್ಲ ಅಂತ ಹೇಳಿದರೆ ತಾಯಂದಿರು ಚಂದಮಾಮ ತೋರಿಸೋದು ಅಥವಾ ಕತೆ ಹೇಳ್ತಾ ಇದ್ರು. ಸೊ ಅವಾಗ ಮೆದುಳಿನ ಡೆವಲಪ್ಮೆಂಟ್ ತುಂಬ ಜಾಸ್ತಿ ಆಗ್ತಿತ್ತು. ಇವತ್ತಿನ ಸಂಚಿಕೆಯಲ್ಲಿ ಮಕ್ಕಳು ಮೊಬೈಲ್ ಉಪಯೋಗ ಮಾಡೋದ್ರಿಂದ ಅವರ ಮೆದುಳಿನ ಮೇಲೆ ಏನೆಲ್ಲ ಪರಿಣಾಮ ಬೀಳ್ತದೆ ಅಂತ ತಿಳಿದುಕೊಳ್ಳೋಣ. ಮಕ್ಕಳ ಮೆದುಳು 10 ವರ್ಷದಿಂದ 15 ವರ್ಷದ ಸಮಯದಲ್ಲಿ ಅಧಿಕವಾಗಿ ಬೆಳವಣಿಗೆ ಆಗ್ತಾ ಇರ್ತದೆ. ಮೊಬೈಲ್ ಯೂಸ್ ಮಾಡೋದ್ರಿಂದ ಅವರ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್, ಇದು ಒಂದು ಮೆದುಳಿನ ಭಾಗವಾಗಿರುವಂಥದ್ದು, ಅದಕ್ಕೆ ತುಂಬ ಎಫೆಕ್ಟ್ ಮಾಡ್ತದೆ. ಸೊ ಅದರ ಫಂಕ್ಷನ್ ಏನಂತ ತಿಳಿದುಕೊಳ್ಳೋಣ. ಒಂದು ನಿರ್ಣಯ ತಗೊಳ್ಳುವಂಥದ್ದು, ಡಿಸಿಷನ್ ಮೇಕಿಂಗ್. ತೊಂದರೆಯಲ್ಲಿ ಸಿಕ್ಕಿಬಿದ್ದರೆ ಹೇಗೆ ಹೊರಗೆ ಬರುವುದು ಅಂತ ಹೇಳಿದರೆ ಪ್ರಾಬ್ಲಮ್ ಸಾಲ್ವಿಂಗ್, ನಂತರ ಕಾಗ್ನಿಟಿವ್ ಬಿಹೇವಿಯರ್, ಮತ್ತು ಸಮಾಜದಲ್ಲಿ ಬೇರೆಯವ್ರ ಜೊತೆ ಹೇಗೆ ಬೆರೆಯುವುದು, ಸೋಷಿಯಲ್ ಬಿಹೇವಿಯರ್, ಇದೆಲ್ಲ ಡೆವಲಪ್ಮೆಂಟ್ ಆಗುವಂಥ ಒಂದು ಸ್ಟೇಜ್ ಆಗಿರುತ್ತೆ. ಮೊಬೈಲ್ ಅಧಿಕವಾಗಿ ಯೂಸ್ ಮಾಡೋದ್ರಿಂದ ಅವರ ಗಮನ ಇಡುವಂಥ ಶಕ್ತಿ ಅಂದರೆ ಅಟೆನ್ಷನ್ ಸ್ಪ್ಯಾನ್ ತುಂಬ ಕಮ್ಮಿ ಆಗ್ತದೆ. ಸೊ ಇದರಿಂದಾಗಿ ಅವರ ಪ್ರಾಬ್ಲಮ್ ಸಾಲ್ವಿಂಗ್ ಕೆಪಾಸಿಟಿ, ಡಿಸಿಷನ್ ತಗೊಳ್ಳುವಂಥ ಕೆಪಾಸಿಟಿ ಮತ್ತು ಸೋಷಿಯಲ್ ಬಿಹೇವಿಯರ್ ಇದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಮಕ್ಕಳು ಮೊಬೈಲ್ ಯೂಸ್ ಮಾಡೋದು, ಅದು ಕೂಡ ರಾತ್ರಿಯ ಸಮಯದಲ್ಲಿ ಯೂಸ್ ಮಾಡಿದರೆ ಮೊಬೈಲಿಂದ ಬರುವಂತಹ ಬ್ಲೂ ಲೈಟ್ ಅಥವಾ ನೀಲಿ ಲೈಟ್ ಏನು ಹೇಳ್ತೇವೆ ಅದು ನಮ್ಮ ಮೆಲಟೋನಿನ್ ಉತ್ಪತ್ತಿಯನ್ನು ನಿಷೇಧ ಮಾಡ್ತದೆ. ಸೊ ನಿದ್ರಾಹೀನತೆಗೆ ಈಡಾಗ್ತದೆ. ಮಕ್ಕಳಲ್ಲಿ ನಿದ್ರೆ ತುಂಬ ಇಂಪಾರ್ಟೆಂಟ್. ನಿದ್ರೆ, sleep is a good food for the brain ಅಂತ ಒಂದು ಕೋಟ್ ಇದೆ. ಸೊ ನಿದ್ರೆ ಮಾಡೋದ್ರಿಂದ ನಮ್ಮ ಮೆದುಳು ರೆಸ್ಟ್ ತಗೊಳ್ತದೆ ಮತ್ತು ಅಲ್ಲಿ ಏನಾದರೂ ರಿಪೇರಿ ಇದ್ದರೆ ಅದು ತಂತಾನೇ ರಿಪೇರಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. And sleep is a good healing process for the brain. So mobile ಜಾಸ್ತಿ ಬಳಕೆ ಮಾಡೋದ್ರಿಂದ ಲಿಂಬಿಕ್ ಸಿಸ್ಟಮ್ಗೆ ಎಫೆಕ್ಟ್ ಆಗ್ತದೆ. ಸೊ ಲಿಂಬಿಕ್ ಸಿಸ್ಟಮಿಗೆ ನಾವು ಇಮೋಷ್ನಲ್ ಸೆಂಟರ್ ಅಂತ ಕರಿತೇವೆ, ನಮ್ಮ ಭಾವನೆಯನ್ನು ಕಂಟ್ರೋಲ್ ಮಾಡುವಂಥ ಏರಿಯಾ. ಮಕ್ಕಳಲ್ಲಿ ಲಿಂಬಿಕ್ ಸಿಸ್ಟಮ್ ಡೆವಲಪ್ಮೆಂಟ್ ಆಗುವಂತಹ ಸ್ಟೇಜ್ ಈ ವಯಸ್ಸಿನಲ್ಲಿ. ಸೊ ಕರೆಕ್ಟಾಗಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಿದರೆ ಅವರ ಇಮೋಷನ್ ಅಥವಾ ಭಾವನೆಗಳು, ಕೋಪ, ಹೆದರಿಕೆ, ಆ್ಯಂಡ್ ಖುಷಿ ಆಗಿರ್ಬೋದು, ಇದೆಲ್ಲ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಆ್ಯಂಡ್ ಅವರು ಡಿಪ್ರೆಷನ್, ಆ್ಯಂಗ್ಸೈಟಿ ಮತ್ತು ತುಂಬಾ ಅಗ್ರೆಸಿವ್ ನೇಚರಲ್ಲಿ ಬೆಳಿಬೋದು. ಫಾರ್ ಎಕ್ಸಾಂಪಲ್, ನೀವು ಇನಿಷಿಯಲ್ ಡೇಸಲ್ಲಿ ಫೋನ್ ಕೊಟ್ಟಿರ್ತೀರ, ಆವಾಗ ನೀವು ವಾಪಸ್ ತಗೊಂಡ್ರೆ ಅವ್ರೇನೂ ರಿಯಾಕ್ಟ್ ಮಾಡಲ್ಲ. ಬಟ್ ಅದೇ ನೀವು 15 to 20 days ಆದ ನಂತರ ಮೊಬೈಲನ್ನು ನೀವು ಅವರಿಂದ ತಗೊಳ್ತಾ ಇದ್ದೀರಾ ಅಂತ ಹೇಳಿದರೆ ಅವ್ರು ತುಂಬ ಬೊಬ್ಬೆ ಹಾಕ್ತಾರೆ, ತುಂಬ ಅಳ್ತಾರೆ. Because ಅಲ್ಲಿ ಇಮೋಷ್ನಲ್ ಸೆಂಟರಲ್ಲಿ ಕಂಟ್ರೋಲ್ ಇಲ್ಲ. ಇದು ಲಿಂಬಿಕ್ ಸಿಸ್ಟಮಿಗೆ ಎಫೆಕ್ಟ್ ಮಾಡ್ತಾ ಇದೆ ಅಂತ. ಲಿಂಬಿಕ್ ಸಿಸ್ಟಮಲ್ಲಿ ಇನ್ನೊಂದು ಹಿಪ್ಪೋ ಕ್ಯಾಂಪಸ್ ಅನ್ನುವ ಒಂದು ಏರಿಯಾ ಇದೆ. ಇದು ನಮ್ಮ ಸ್ಮರಣೆ ಶಕ್ತಿ, ಮೆಮೊರಿಯನ್ನು ಡೆವಲಪ್ ಮಾಡುವಂಥ ಏರಿಯಾ. ನಾವು ಏನೇ ನೋಡಿದರೆ, ಏನೇ ಓದಿದ್ರು ಅದೆಲ್ಲ ಸ್ಟೋರ್ ಮಾಡುವಂಥ ಕೆಪಾಸಿಟಿ ಇದು ಕೂಡ ಮಕ್ಕಳಲ್ಲಿ ಡೆವಲಪ್ ಆಗ್ತಾ ಇರ್ತದೆ ಸ್ಲೋ ಆಗಿ. ಸೊ ಮೊಬೈಲ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಇದಕ್ಕೂ ಕೂಡ ಎಫೆಕ್ಟ್ ಆಗ್ತದೆ. ನೀವು ಇತ್ತೀಚಿನ ಮಕ್ಕಳಲ್ಲಿ ನೋಡ್ಬೋದು, ಅವರಿಗೆ ಇವಾಗ ಸಿಲೆಬಸ್ ತುಂಬಾ ಸುಲಭ ಆಗಿರ್ತದೆ. ತುಂಬಾ ಶಾರ್ಟ್ ಆಗಿರುವಂತಹ ಸಿಲೆಬಸ್ ಕೊಟ್ಟರೂ ಕೂಡ ಅವರಿಗೆ ಅದು ಕವರ್ ಮಾಡಲಿಕ್ಕೆ ಆಗ್ತಿರಲ್ಲ. Because ಸ್ಮರಣೆ ಶಕ್ತಿ ಅಥವಾ ಮೆಮೊರಿ ಸೆಂಟರ್ ಕರೆಕ್ಟಾಗಿ ಡೆವಲಪ್ ಆಗ್ತಿರೋದಿಲ್ಲ. ಮೊಬೈಲ್ ಯೂಸ್ ಮಾಡೋದ್ರಿಂದ ಇನ್ನೊಂದು ಅಡಿಕ್ಷನ್ ಡೆವಲಪ್ಮೆಂಟ್ ಆಗುತ್ತೆ. ಡೊಪಾಮಿನ್ ರಿವಾರ್ಡಿಂಗ್ ಸಿಸ್ಟಮ್ ಅಂತ ಹೇಳ್ತೇವೆ ನಾವು. ನೀವೀಗ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಇರುತ್ತೆ ನಾನೀಗ 10 ಮಿನಿಟ್ಸ್ ನೋಡ್ತೇನೆ ಮತ್ತು ನಾನು ಅದನ್ನು ಸ್ಟಾಪ್ ಮಾಡ್ತೇನೆ, ಸೈಡಲ್ಲಿ ಇಡ್ತೇನೆ ಅಂತ. ಒಂದು ರೀಲ್ ನೋಡ್ತೀರಾ, ನಿಮ್ಮ ಬ್ರೈನಲ್ಲಿ ಡೊಪಾಮಿನ್ ರಿಲೀಸ್ ಆಗುತ್ತೆ ಅಂತ. ರೀಲ್ಸನ್ನು ನೋಡಿ ನಿಮಗೆ ಖುಷಿ ಆಯಿತು, ಡೊಪಾಮಿನ್ ರಿಲೀಸ್ ಆಯಿತು. So next reel swipe up ಮಾಡ್ತೀರಾ, ಸೊ ನೆಕ್ಸ್ಟ್ ರೀಲ್ ನೋಡ್ತೀರಾ, ಇನ್ನೊಂದು ಸ್ವಲ್ಪ ಖುಷಿ ಆಗ್ತದೆ. ಸೊ ಡೊಪಾಮಿನ್ ಇನ್ಸ್ಟೆಂಟಾಗಿ ರಿಲೀಸ್ ಆಗುತ್ತೆ ಆ್ಯಂಡ್ ರಿವಾರ್ಡ್ ಕೊಡ್ತದೆ. ರಿವಾರ್ಡ್ ಅಂತ ಹೇಳಿದರೆ ನಿಮಗೆ ಖುಷಿ ಆಗೋದು. ಸೊ ನೀವು ಸ್ವೈಪ್ ಅಪ್ ಮಾಡ್ತಾ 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 ಅದು 1 ಅವರ್ ಆಗೋದು, 2 ಅವರ್ ಆಗೋದು, ಅದು ನಿಮಗೆ ಗೊತ್ತೇ ಇರಲ್ಲ. ಆ್ಯಂಡ್ ನಿಮಗೆ ಡಾಟಾ ನೋಟಿಫಿಕೇಷನ್ 50% ಖಾಲಿ ಆಗ್ತಾ ಇದೆ ಅಂತ ಹೇಳಿ ಗೊತ್ತಾದಾಗಲೇ ಗೊತ್ತಾಗುತ್ತೆ, ಹಾಂ ನಾನು ತುಂಬ ಟೈಮ್ ಮೊಬೈಲನ್ನು ಯೂಸ್ ಮಾಡ್ತಾ ಇದ್ದೇನೆ ಅಂತ. ಸೇಮ್ ಹ್ಯಾಬಿಟ್ ಮಕ್ಕಳಲ್ಲೂ ಕೂಡ ಡೆವಲಪ್ ಆಗುತ್ತೆ. ಸೊ ಹೀಗೆ ಆಗ್ತಾಯಿದ್ರೆ ಇದು ಅಡಿಕ್ಷನಿಗೆ ಲೀಡ್ ಆಗುವಂಥದ್ದು. ಡೊಪಾಮಿನ್ ರಿವಾರ್ಡಿಂಗ್ ಸಿಸ್ಟಮ್ ಮೇಲೆ ಹಲವಾರು ರಿಸರ್ಚ್ ಪೇಪರ್ ಇದೆ, ಅದನ್ನು ಹೋಗಿ ನೀವು ಸ್ಟಡಿ ಕೂಡ ಮಾಡ್ಬೋದು. ಸ್ಲೀಪ್ ಸೈಕಲಲ್ಲಿ, ಸರ್ಕೇಡಿಯಂ ರಿದಮಲ್ಲಿ ಚೇಂಜಸ್ ಆಗುತ್ತೆ. ಆ್ಯಂಡ್ ಕಂಟಿನ್ಯೂಸ್ ಹೀಗೆ ಆಗ್ತಾ ಇದ್ದರೆ ಸ್ಟ್ರೆಸ್ ಅಂದರೆ ಒತ್ತಡ ತುಂಬ ಡೆವಲಪ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ಇದರಿಂದಾಗಿ ಅವರ ದೇಹದಲ್ಲಿ ಕಾರ್ಟಿಸೋಲ್ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. And cortisol is a one of the bad hormone, ಕೆಟ್ಟ ಹಾರ್ಮೋನ್ ಎಂದು ದೇಹದಲ್ಲಿ ಎಲ್ಲ ದೇಹದ ಫಂಕ್ಷನ್ಸನ್ನು ಹಾಳು ಮಾಡಲಿಕ್ಕೆ ಶುರು ಮಾಡ್ತದೆ. ತುಂಬ ಸ್ಟ್ರೆಸ್, ತುಂಬ ಡಿಪ್ರೆಷನ್ ಅಥವಾ ಆ್ಯಂಗ್ಸೈಟಿ ಮಾಡ್ಬೋದು. ಡಯಾಬಿಟೀಸ್, ಹೈಪರ್ ಟೆನ್ಷನ್ ಇದೆಲ್ಲ ಕೂಡ ಕಾರ್ಟಿಸಾಲ್ ಮಾಡುವಂಥ ಒಂದು ಗೇಮ್ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಬಹುದು, ಮಕ್ಕಳಲ್ಲಿ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ತುಂಬಾ ಕಮ್ಮಿ ಆಗ್ತಾ ಇದೆ. ಮಕ್ಕಳಿಗೆ 1.5 ವರ್ಷದಿಂದ 3 ವರ್ಷದ ತನಕ ಮೊಬೈಲನ್ನು ತುಂಬಾ ಜಾಸ್ತಿ ಎಕ್ಸ್ಪೋಸ್ ಮಾಡ್ತಾ ಇದ್ದೀರಾ ಅಂದರೆ ಅವರಲ್ಲಿ ಮಾತು ಡೆವಲಪ್ ಆಗಿರೋದಿಲ್ಲ. ಆ್ಯಂಡ್ ಇದರಿಂದಾಗಿ ADHD ಕೂಡ ಡೆವಲಪ್ಮೆಂಟ್ ಆಗ್ಬೋದು. Attention deficit hyper active disorder ಅಂತ ಹೇಳ್ತೇವೆ. ಮೊಬೈಲ್ ಬಳಕೆ ಮಾಡೋದ್ರಿಂದ ಇಷ್ಟೊಂದು ಬ್ಯಾಡ್ ಎಫೆಕ್ಟ್ಸ್ ಇದೆ. ಆ್ಯಂಡ್ ಈ ಮೊಬೈಲನ್ನು ಆದಷ್ಟು ನೀವು ನಿಮ್ಮ ಮಕ್ಕಳಿಗೆ ನೋಡುವಂತಹ ಟೈಮ್ ಏನಿರುತ್ತೆ ಅದನ್ನು ಆದಷ್ಟು ಕಮ್ಮಿ ಮಾಡಿ. ಆ್ಯಂಡ್ ಅವರಿಗೆ ಹೊರಗೆ ಇರುವಂತಹ ಆ್ಯಕ್ಟಿವಿಟಿ ಲೈಕ್ ಆಟ ಆಡುವಂಥದ್ದು, ಪಝಲ್ ಕೊಡುವಂಥದ್ದು ಸಾಲ್ವ್ ಮಾಡಲಿಕ್ಕೆ, ಸುಡೋಕು ಅಂತ ಬರ್ತದೆ, ಅದನ್ನು ಸಾಲ್ವ್ ಮಾಡಲಿಕ್ಕೆ ಹೆಲ್ಪ್ ಮಾಡುವಂಥದ್ದು, ಅಥವಾ ನೀವು ಕ್ವಿಝ್ ಕಂಡಕ್ಟ್ ಮಾಡಿ ಅದನ್ನು ಕೂಡ ಹೆಲ್ಪ್ ಮಾಡುವಂಥದ್ದು. ಸೊ ಇದರಿಂದಾಗಿ ಅವರ ಮೆಮೊರಿ ಡೆವಲಪ್ಮೆಂಟ್ ಆಗ್ತದೆ, ಅವರ ಬಿಹೇವಿಯರ್ ಡೆವಲಪ್ಮೆಂಟ್ ಆಗ್ತದೆ, ಅಟೆನ್ಷನ್ ಕೊಡುವಂಥ ಟೈಮ್ ಕೂಡ ಜಾಸ್ತಿ ಆಗ್ತದೆ ಆ್ಯಂಡ್ ಪೇಷನ್ಸ್ ಕೂಡ ಅವರಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮೊಬೈಲ್ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯ ಎಫೆಕ್ಟ್ ಕೂಡ ಇದೆ. ನಮಗೆ ಗೂಗಲ್ ಇದೆ, ಎಲ್ಲ ಆನ್ಸರ್ಸ್ ನಮಗೆ ಗೂಗಲಿಂದ ಸಿಗುತ್ತೆ. ಆ್ಯಂಡ್ ಯೂಟ್ಯೂಬ್ ಇದೆ, ಒಳ್ಳೆಯ ಮಾಹಿತಿ, ನಾನೀಗ ಹೇಳುವಂಥ ಮಾಹಿತಿ ನೀವು ಕೇಳ್ತಾ ಇದ್ದೀರಾ. ಸೊ ಅದೇ ರೀತಿ ಬೇರೆ ಒಳ್ಳೆ ಒಳ್ಳೆ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ. ಆದರೆ ಟೈಮ್ ಲಿಮಿಟ್ ಆಗಿರಬೇಕು. ಸೊ ನಾನು 10 ಮಿನಿಟ್ಸ್ ಮೊಬೈಲ್ ಯೂಸ್ ಮಾಡಲಿಕ್ಕೆ ಬಂದಿದ್ದೇನೆ ಅಂದರೆ ಅದು 10 ಮಿನಿಟ್ಸೇ ಆಗಿರಬೇಕು, ಅದಕ್ಕಿಂತ ಜಾಸ್ತಿ ಹೋಗಿರಬಾರ್ದು. ಎಲ್ಲ ಟೀಚರ್ಸ್, ಎಲ್ಲ ಪೇರೆಂಟ್ಸ್, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ಮಕ್ಕಳು ಎಲ್ಲರಿಗೆ ಶೇರ್ ಮಾಡಿ. ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.